ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ದ್ವೇಷದ ಜ್ವಾಲೆ 31ರ PROMO. ಇವತ್ತು ನಿಮ್ಮ ಮದುವೆ ದಿನವನ್ನು ರೀಕ್ರಿಯೇಟ್ ಮಾಡೋಣ. ಯಾಕೆಂದರೆ ಆಂಟಿ ವಿಶುನ ಮದುವೆ ನೋಡಲೇಬೇಕು, ಇಂಡಿಯಾಗೆ ಹೋಗಲೇಬೇಕು ಅಂತ ತುಂಬ ಹಠ ಮಾಡ್ತಾ ಇದ್ಲು. ಆದರೆ ನಮಗೆ ಬರೋಕೆ ಸಾಧ್ಯನೇ ಆಗಿರಲಿಲ್ಲ ಎನ್ನುತ್ತಾ ಇಬ್ಬರ ಕೈಗೂ ಹೂವಿನ ಹಾರ ಕೊಟ್ಟು ದೇವರ ಮುಂದೆ ಹಾರ ಬದಲಾಯಿಸಲು ಹೇಳಿದ್ದರು ಪ್ರತಾಪ್. ಭವಿಷ್ ಮತ್ತು ಪ್ರತಾಪ್ ಇಬ್ಬರು ತಮ್ಮ ಬಳಿಯಿದ್ದ ಡಾಕ್ಯುಮೆಂಟುಗಳನ್ನು ತುಂಬ ಸೂಕ್ಷ್ಮವಾಗಿ ಪರಿಶೀಲನೆ ಮಾಡುತ್ತಿದ್ದರು. ಲ್ಯಾಪ್ಟಾಪ್ ಓಪನ್ ಮಾಡಿ ತಮ್ಮ ಕೈಯಲ್ಲಿದ್ದ ಪೆನ್ ಡ್ರೈವನ್ನು ಅದಕ್ಕೆ ಸಿಕ್ಕಿಸಿದ್ದರು ಪ್ರತಾಪ್. ಇಬ್ಬರು ಕಣ್ಣು ಮಿಟುಕಿಸದೆ ಅದರಲ್ಲಿ ಬರುತ್ತಿದ್ದ ದೃಶ್ಯವನ್ನು ನೋಡತೊಡಗಿದರು. ಆ ಒಂದು ದೃಶ್ಯ ನೋಡುತ್ತಿದ್ದಂತೆಯೇ ಇಬ್ಬರಿಗೂ ಆಶ್ಚರ್ಯವಾಗಿತ್ತು. ನೋಡು ವಿಶು, ಇವರ್ಯಾರು ಅಂತ ನಿಂಗೆ ಇವರ ಪರಿಚಯ ಇದೆಯಾ? ಪ್ರತಾಪ್ ಅವರು ಕೇಳಿದಾಗ, ಇದೆ ಅಂಕಲ್, ತುಂಬ ಚೆನ್ನಾಗಿದೆ. ಇವರು ಡ್ಯಾಡಿಗೆ ತುಂಬ ಕ್ಲೋಸ್. ಡ್ಯಾಡಿ ನನ್ನ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ದಾರೋ ಅವರ ಮೇಲೂ ಅಷ್ಟೇ ನಂಬಿಕೆ ಇಟ್ಟಿದ್ದಾರೆ. ಮತ್ತೆ ನೀವ್ಯಾಕೆ ಅವರ ಬಗ್ಗೆ ಅನುಮಾನ ಪಡ್ತಾ ಇದ್ದೀರಾ? ಅವನು ಸಂಶಯದಿಂದ ಅವರನ್ನು ಪ್ರಶ್ನಿಸಿದ್ದ. ವಿಶು, ಅವರು ಅಂದು ನಿಮ್ಮ ಮನೆಗೆ ಬಂದಿದ್ದಾರೆ ಅಂದ ಮಾತ್ರಕ್ಕೆ ಅವರೇ ಕೊಲೆಗಾರ ಅಂತ ನಾನು ಹೇಳಿದ್ನಾ? ಇಲ್ಲ ತಾನೇ. ನಾನು ಈಗ ಪ್ರತಿಯೊಬ್ಬರ ಮೇಲೂ ಅನುಮಾನದ ದೃಷ್ಟಿಯಿಂದಲೇ ನೋಡೋದು. ಈ ಫೂಟೇಜ್ ನಿಮಗೆಲ್ಲಿ ಸಿಕ್ತು ಅಂಕಲ್? ಪ್ರಶ್ನಿಸಿದ ಭವಿಷ್. ನನಗೆ ಡೌಟ್ ಇಲ್ಲದೆ ನಾನು ಯಾವ ಕೆಲಸವನ್ನು ಮಾಡಲ್ಲ ಅಂತ ಗೊತ್ತಲ್ಲ ನಿಂಗೆ. ಕೊಲೆಗಾರ ತುಂಬ ಚಾಣಾಕ್ಷ, ಕಂಡುಹಿಡಿಯೋಕೆ ತುಂಬ ಕಷ್ಟ ಇದೆ. ಇದರಲ್ಲಿ ಕಾಣದ ಕೈಗಳು ಕೆಲಸ ಮಾಡಿವೆ. ಈಗ ಟೆಕ್ನಿಕ್ ತುಂಬ ಮುಂದುವರಿದಿದೆಯಲ್ಲ. ಅದರಿಂದಾನೇ ನನಗೆ ಈ ಡಾಕ್ಯುಮೆಂಟ್ಗಳೆಲ್ಲ ಸಿಕ್ಕಿದ್ದು ಉತ್ತರಿಸಿದ್ದರು ಪ್ರತಾಪ್. ಅಂದಿನ ನಿಮ್ಮ ಮನೆಯ CC camera ಫೂಟೇಜ್ಗಳನ್ನು ಡಿಲೀಟ್ ಮಾಡಿದ್ದಾರೆ. ತಾವು ಮಾಡಿರೋ ತಪ್ಪನ್ನು ಇನ್ನೊಬ್ಬರ ಮೇಲೆ ಹಾಕೋಕೆ ತುಂಬ ಚಾಣಾಕ್ಷತನ ಬಳಸಿದ್ದಾರೆ. ಆದರೆ ಕೊಲೆಗಾರರು ಒಂದು ಪ್ರಮುಖ ಸಾಕ್ಷಿ ಬಿಟ್ಟು ಹೋಗಿದ್ದಾರೆ. ಅದನ್ನು ನಿಂಗೆ ಆಮೇಲೆ ಹೇಳ್ತೀನಿ. ಈಗ ಎಲ್ಲ ನೋಡೋಣ, ಆಮೇಲೆ ಆ ಬಗ್ಗೆ ಡಿಸ್ಕಸ್ ಮಾಡೋಣ. ಹಾಗಾದರೆ ಭಾರ್ಗವ್ ಅವರನ್ನು ಕೊಲೆ ಮಾಡಿದವರಾರು? ಅದಕ್ಕೆ ಕಾರಣವೇನು? ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. Thank you for watching.